ಹೈ ಗೈಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಆಯ್ತಾ. ನೋಡಿ ಫ್ರೆಂಡ್ಸ್, ಇವಾಗ ನೀವು ಕೂಡ ಯೂಟ್ಯೂಬ್ ಚಾನಲ್ ಇದೆ, ನೀವು ಕೂಡ ಯೂಟ್ಯೂಬ್ ಅರ್ನ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿ ನೀವು ಕೂಡ ತಿಂಗಳ ತಿಂಗಳ ಅರ್ನ್ ಮಾಡಬೇಕು ಅನ್ನೋ ಒಂದು ಆಸೆ ಇದೆ. ಹಾಗಾದ್ರೆ ಏನ್ ಮಾಡಬೇಕು? ಯಾಕಂದ್ರೆ ಒಂದೇ ಒಂದು ತರೀಕ ಹೇಳ್ತೇನೆ. ಯಾಕಂದ್ರೆ ಎಷ್ಟೋ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡು ಅದು ಗ್ರೋ ಆಗದೆ ಹಾಗೆ ಅರ್ಧಕ್ಕೆ ಬಿಟ್ಟಂತಹ ಒಂದು ಯೂಟ್ಯೂಬ್ ಚಾನಲ್ ಲಕ್ಷಗಟ್ಟಲೆ ಇದಾವೆ. ಹಾಗಾದ್ರೆ ನೀವು ಧೃತಿಗೊಳ್ಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಒಂದು ಯೂಟ್ಯೂಬ್ ಚಾನಲ್ ನೀವು ಬೇಗ ಗ್ರೋ ಆಗ್ಬೇಕು ಅಂದ್ರೆ ಒಂದು ನಮಗೆ ತಾಳ್ಮೆ ಇರ್ಬೇಕಾಗತ್ತೆ. ಇದು ನನ್ನ ಮೂರನೇ ಚಾನಲ್, ಒಂದು Teach RK Kannada first channel 2020ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು. 2022ರಲ್ಲಿ RJ jobs ಅಂತ ನಾನು ಎರಡನೇ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡೆ. ಎರಡು ಕೂಡ ಇದು 1 ಮಂತ್ ಬ್ಯಾಕ್, ಅಂದ್ರೆ ಒಂದು 20 ಡೇಸ್ ಬ್ಯಾಕ್ ಅಲ್ಲಿ ನಾನು ಸ್ಟಾರ್ಟ್ ಮಾಡಿದಂತ YouTube RK tech ಇದು ಸಂಬಂಧಪಟ್ಟಂತ ಒಂದು ಚಾನಲ್. ನೋಡಿ, ಒಂದು ಯೂಟ್ಯೂಬ್ ಚಾನಲ್ ಅನ್ನು ನಾವು ಮಾನಿಟೈಸೇಷನ್ ಮಾಡ್ಕೊಳ್ಬೇಕು ಅಂದ್ರೆ, ನಾವು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ತಿಂಗಳ ತಿಂಗಳ ದುಡ್ಡನ್ನು ಅರ್ನ್ ಮಾಡ್ಬೇಕು ಅಂದ್ರೆ ನಮ್ಗೆ ಏನಿರ್ಬೇಕು ಅಂದ್ರೆ ತಾಳ್ಮೆ ಇರ್ಬೇಕಾಗುತ್ತೆ. ತಾಳ್ಮೆದ ಜೊತೆಗೆ ನಾವು ಪ್ರತಿದಿನ ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡ್ಬೇಕು. ಆ ವಿಡಿಯೋ ಹೇಗಿರ್ಬೇಕು ಅಂದ್ರೆ ಆ ವಿಡಿಯೋದಲ್ಲಿ ಇರುವಂತ ಕಂಟೆಂಟ್ ಈಗಿನ ಒಂದು ಪ್ರೆಸೆಂಟೇಶನ್, ಅಂದ್ರೆ ಇವಾಗಿನ ಒಂದು ಪ್ರೆಸೆಂಟ್ ಸಿಚುವೇಶನ್ಗೆ ಸಂಬಂಧಿಸಿರ್ಬೇಕಾಗುತ್ತೆ. ಮತ್ತೆ ಈ ಜನರು ಕುತೂಹಲವಾಗಿ ನೋಡುವಂತಹ ಕುತೂಹಲ ಭರಿತವಾದಂತಹ ಕಂಟೆಂಟ್ ಆ ವಿಡಿಯೋದಲ್ಲಿ ಇರ್ಬೇಕು. ಜೊತೆಗೆ ಕ್ಲಿಯರ್ನೆಸ್ ಮತ್ತೆ ತುಂಬಾ HD ಆಗಿರ್ಬೇಕು. ಜೊತೆಗೆ ಮತ್ತೆ ನಮ್ಮ ತಂಬ್ಲೈನ್, ನಾವು ಹಾಕುವಂತ ಟ್ಯಾಗ್ಸ್, ಹಾಕುವಂತ ಡಿಸ್ಕ್ರಿಪ್ಷನ್, ಹಾಕುವಂತ ಒಂದು ಟೈಟಲ್, ಇವು ಎಲ್ಲವೂ ಕೂಡ ಚೆನ್ನಾಗಿ ನಾವು ಒಂದು ವಿಡಿಯೋದಲ್ಲಿ ನಾವು ಕ್ವಾಲಿಟಿ ತೋರಿಸಿದಾಗ ಆ ವಿಡಿಯೋ ವೈರಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನೀವು ದಿನಕ್ಕೆ ಒಂದೊಂದು ವಿಡಿಯೋಸ್ಗಳನ್ನ ತಿಂಗಳುಗಟ್ಲೆ, ಒಂದು ತಿಂಗಳು ಕಂಟಿನ್ಯೂ ಆಗಿ ದಿನಕ್ಕೆ ಒಂದೊಂದು ಒಳ್ಳೆಯ ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ನೀವು ಶ್ರಮಪಟ್ಟು ವಿಡಿಯೋಸ್ಗಳನ್ನು ಹಾಕ್ತಾ ಹೋದಾಗ, ನೀವು 30 ದಿನದಲ್ಲಿ 30 ವಿಡಿಯೋಸ್ಗಳನ್ನು ಹಾಕ್ತಾ ಇರ್ತೀರಲ್ವಾ, ಅದರಲ್ಲಿ ಒಂದು ವಿಡಿಯೋ ಮಾತ್ರ, ಯಾವ್ದಾದ್ರು ಒಂದು ವಿಡಿಯೋ ಗ್ಯಾರಂಟಿ ಪಕ್ಕ ಯೂಟ್ಯೂಬ್ ನಿಮಗೆ ವೈರಲ್ ಮಾಡಿಕೊಡ್ತದೆ. ಅದೇ ಒಂದು ವಿಡಿಯೋದಿಂದ ನಿಮ್ಮ ಒಂದು ಚಾನಲ್ ಮಾನಿಟೈಸೇಷನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇನ್ನೊಂದು ಟ್ರಿಕ್ ಹೇಳ್ತೇನೆ ನಿಮ್ಗೆ. ಈ ಯೂಟ್ಯೂಬರ್ಸ್ ಏನ್ ಮಾಡ್ತಾರಂದ್ರೆ, ನಾವು ಇವಾಗ ಒಂದು ಚಾನೆಲ್ ನಾವು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ಬೇಕಾದ್ರೆ ಎಲ್ಲಾ ವಿಡಿಯೋಸ್ಗಳನ್ನು ಅವರು ಅಬ್ಸರ್ವ್ ಮಾಡ್ತಾರೆ. ಇವನ್ ನಿಯತ್ತಾಗಿ ಹಾಕ್ತಾ ಇದ್ದಾನೋ, ಇವೊಂದು ಸ್ವಂತ ಕಂಟೆಂಟ್ ಇದೆ ಇಲ್ವಾ, ಇವನು ಸ್ವಂತಾಗಿ ಕಂಟೆಂಟ್ ಇಟ್ಕೊಂಡು ಜನರಿಗೆ ಏನಾದ್ರೂ ತಿಳಿಯಪಡಿಸ್ತಾ ಇದ್ದಾನೆ, ಈ ಒಂದು ವಿಡಿಯೋಸ್ಗಳಿಂದ ಜನರಿಗೆ ಏನಾದ್ರೂ ಎಂಟರ್ಟೈನ್ಮೆಂಟ್ ಆಗುತ್ತಾ, ಏನಾದ್ರೂ ವಿಷಯಗಳು ಗೊತ್ತಾಗ್ತದ ಅನ್ನೋ ಒಂದು ಸಂಪೂರ್ಣವಾದಂತ ಮಾಹಿತಿಯನ್ನು ಕಲೆ ಹಾಕಿದಾಗ ನಮ್ಮ ವಿಡಿಯೋಸ್ಗಳು ಒಂದು ಕ್ವಾಲಿಟಿ ಅಂತ ಅನಿಸ್ಬಿಟ್ರೆ ನಮ್ಮ ವಿಡಿಯೋಸ್ಗಳು ವೈರಲ್ ಆಗ್ತಾ ಹೋಗ್ತದೆ. ನಾವು ಕೂಡ ತಿಂಗಳ ತಿಂಗಳ ಅರ್ನ್ ಮಾಡ್ಕೊಳ್ಬಹುದು. ಇದು ಒಂದು ಟ್ರಿಕ್ ನೆನ್ಪಿಟ್ಕೊಳ್ರಿ. ನೀವು ತಾಳ್ಮೆಯಿಂದ ಇರ್ಕೊಳ್ಳಿ, ದಿನಕ್ಕೆ ಒಂದೊಂದು ವಿಡಿಯೋಸ್ಗಳನ್ನ ಹಾಕಿ, ಕಂಟೆಂಟ್ ಚೆನ್ನಾಗಿರ್ಬೇಕು, ಟೈಟಲ್ ಡಿಸ್ಕ್ರಿಪ್ಷನ್ ಚೆನ್ನಾಗಿ ಆಗ್ತಾ ಹೋಗ್ರಿ. ಜೊತೆಗೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ನಿಮ್ಗೆ ಟ್ರಿಕ್ಸ್ ಕೊಡ್ತೇನೆ. ಎರಡನೇ ಒಂದು ಟ್ರಿಕ್ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಟ್ರಿಕ್ ಇದು.
ನೀವು ಕೂಡ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಹೌದಲ್ವಾ? ಈ ಲಾಂಗ್ ವಿಡಿಯೋಸ್ಗಳಿಗಿಂತ ನೀವು ಶಾರ್ಟ್ಸ್ ವಿಡಿಯೋಸ್ಗಳಿಗೆ ತುಂಬಾ ಒತ್ತನ್ನು ಕೊಡಿ. ಯಾಕಂದ್ರೆ ಇವಾಗ ಪಹಲ್ಗಾಮ್ ದಾಳಿ ಆಯ್ತು, ಮತ್ತೆ ಇವತ್ತು ನಿನ್ನೆ ತಾನೇ ಏರ್ ಸ್ಟ್ರೈಕ್ ಆಯ್ತು, ಹೌದಲ್ವಾ? ಆಪರೇಷನ್ ಸಿಂಧೂರ್ ಅಂತ ಒಂದು ಏರ್ ಸ್ಟ್ರೈಕ್ ಆಯ್ತು ಪಾಕಿಸ್ತಾನ ಮೇಲೆ. ಇದು ಪ್ರೆಸೆಂಟ್, ಇದು ಜಸ್ಟ್ ಟೆಕ್ ಗೆ ಬರೋದಿಲ್ಲ, ಇದು ಒಂದು ವಿಷಯ. ಇದ್ರ ಮೇಲೆ ನೀವು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಬಹುದು. ಪಕ್ಕ ಚೆನ್ನಾಗಿರುವಂತ ಒಂದು ನ್ಯೂಸ್ ಅನ್ನು ಮಾಡ್ಕೊಂಡು ಹಲವಾರು ವಿಡಿಯೋಸ್ಗಳನ್ನು ನೀವು ಶಾರ್ಟ್ಸ್ ವಿಡಿಯೋಸ್ಗಳನ್ನಾಗಿ, ನೀವು ಹಲವಾರು ವಿಡಿಯೋಸ್ಗಳನ್ನು ಶಾರ್ಟ್ಸ್ ವಿಡಿಯೋಸ್ಗಳನ್ನಾಗಿ ಅಪ್ಲೋಡ್ ಮಾಡಿಬಿಟ್ರೆ ಪಟಾಪಟ್ ಏನಾಗಿ ಬರ್ತದೆ ನಿಮ್ಗೆ. ಯಾಕಂದ್ರೆ ಜನರು ಪ್ರಸ್ತುತವಾದಂತ ಘಟನೆ ಅದು, ಎಲ್ಲಾ ಜನರು ಅದನ್ನು ಟೈಪ್ ಅದು ಸರ್ಚ್ ಮಾಡ್ತಾ ಇರ್ತಾರೆ. ನಿಮ್ಮ ವಿಡಿಯೋಸ್ಗಳು ಏನಾಗ್ತಾ ಇರ್ತವೆ, ಆ ಸರ್ಚ್ ಲಿಸ್ಟಿಗೆ ಬರ್ತದೆ. ಯಾಕೆ ಸರ್ಚ್ ಲಿಸ್ಟಿಗೆ ಬರ್ತದೆ ಗೊತ್ತಾ? ಯಾಕಂದ್ರೆ ಶಾರ್ಟ್ಸ್ ವಿಡಿಯೋಸ್ಗಳನ್ನು ಮಾಡೋದು ಕಡಿಮೆ, ಹಾಗಾಗಿ ಲಾಂಗ್ ವಿಡಿಯೋಸ್ಗಳು ಮಾಡೋದು ಜಾಸ್ತಿ ಇರೋದ್ರಿಂದ ಈ ಸರ್ಚ್ ಮಾಡಿದ ತಕ್ಷಣನೇ ಏನಾಗ್ಬಿಡ್ತದೆ, ಈ ಶಾರ್ಟ್ಸ್ ವಿಡಿಯೋಸ್ಗಳನ್ನು ನಾವು ಮಾಡಿರ್ತೇವೆ, ಬೇಗ ನಮ್ಮ ವಿಡಿಯೋಸ್ಗಳು ಟಾಪ್ ಸರ್ಚ್ಗೆ ಬಂದ್ಬಿಡ್ತದೆ. ಆಟೋಮೆಟಿಕ್ ಆಗಿ ನಮ್ಮ ವಿಡಿಯೋಸ್ಗಳು ವೈರಲ್ ಆಗ್ತದೆ. ಆಮೇಲೆ ನೀವು ಲಾಂಗ್ ವಿಡಿಯೋಸ್ಗಳನ್ನು ಹಾಕ್ಬೋದು, ಏನು ತೊಂದರೆ ಆಗೋದಿಲ್ಲ. ಇದು ಮೇನ್ ಟ್ರಿಕ್ಸ್ಗಳು. ಹಾಗಾಗಿ ನೀವು ಒಂದು ಲಾಂಗ್ ವಿಡಿಯೋ ಮಾಡಿದ್ರೆ ಆ ಒಂದೇ ಒಂದು ಲಾಂಗ್ ವಿಡಿಯೋದಲ್ಲಿ 3ರಿಂದ 4 ಶಾರ್ಟ್ಸ್ ವಿಡಿಯೋಸ್ಗಳನ್ನು ಮಾಡಿ ಹಾಕೋದ್ರಿಂದ ನಮ್ಮ ಒಂದು ಚಾನಲ್ ಬೇಗ ಮಾನಿಟೈಸೇಷನ್ ಆಗುತ್ತೆ. ಅದೇ ರೀತಿ ನಮ್ಮ ಒಂದು ಚಾನಲ್ ಕೂಡ ಬೇಗ ಅರ್ನ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದ ಹೇಳ್ತಾ, ಹಾಗೆ ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Okay, thank you friends, thank you ಎಲ್ಲರಿಗೂ.